ಮೂಡಾ ಹಗರಣದ ಬಗ್ಗೆ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಆದರೆ ಇಲ್ಲಿ ಹಗರಣವೇ ನಡೆದಿಲ್ಲ ಅಂತ ಹೇಳಿ ಬೈರತಿ ಸುರೇಶ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಿಕೆಶಿಗೂ ಪ್ರಕರಣಕ್ಕೂ ಸಂಬಂಧ ಇಲ್ಲ, ತನಿಖೆ ನಡೀತಾ ಇದೆ. ಕೇಂದ್ರ ಸಚಿವ HDK ಹೇಳಿಕೆಗೆ ಬೈರತಿ ಸುರೇಶ್ ತಿರುಗೇಟನ್ನು ಕೊಟ್ಟಿದ್ದಾರೆ. ಹಗರಣ ಎಂದೇ ಸಾಬೀತಾಗಿಲ್ಲ, ಸಿಬಿಐಗೆ ಯಾಕೆ ಕೊಡಬೇಕು ಎನ್ನುವಂಥ ಪ್ರಶ್ನೆಯನ್ನು ಕೂಡ ಇವರು ಮುಂದಿಟ್ಟಿದ್ದಾರೆ. ಮೂಡಾ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಎನ್ನುವಂಥ ವಿಚಾರ, ನಮ್ಮ ರಾಜ್ಯದಲ್ಲಿ ಪೊಲೀಸರೇ ಇಲ್ವಾ, ಹಗರಣವೇ ಆಗಿಲ್ವಾ ಅಂತ ದೃಢಪಡಿಸದೆ ಸಿಬಿಐಗೆ ಯಾಕೆ ಕೊಡಬೇಕು? ಸಿಬಿಐನವರು ಬಿಜೆಪಿಯವರು ಸಿಬಿಐಗೆ ಕೊಟ್ಟು ಏನ್ ಮಹಾ ಮಾಡ್ತಾರೆ ಎನ್ನುವಂಥದ್ದಾಗಿ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ ಸಚಿವರಾಗಿರುವಂಥ ಬೈರತಿ ಸುರೇಶ್.
ಅಂತ ಯಾಕೆ ನಮ್ಮ ಸ್ಟೇಟಲ್ಲಿ ಪೊಲೀಸ್ ಇಲ್ವಾ? ನಮ್ಮ ಸ್ಟೇಟಲ್ಲಿ ನಮ್ಮ ಅಧಿಕಾರಿಗಳಿಲ್ವಾ? ಏನು ಎಲ್ಲನೂ ಮಾತಕ್ಕೆ ಮುಂಚೆನೇ ಎಲ್ಲ ಏನು ಹಗರಣ ಆಗಿದ್ರೆ ತಾನೇ ಏನಾದರೂ ಕೊಡೋದು ಅಲ್ಲಿ. ಅದಕ್ಕೆ ಮುಂಚೆ CBI ಹಂಗಾದ್ರೆ BJP ಅವ್ರು ಏನು ಮಹಾ CBI ಕೊಟ್ಬಿಟ್ಟು ಇದು ಮಾಡಾಕ್ಬಿಟ್ಟವ್ರೆ. ನಮ್ಮ ಪೊಲೀಸೆಲ್ಲ investigation ಮಾಡೋರು, ಎಷ್ಟು CBI ಕೊಟ್ಟವ್ರೆ?
ಅವ್ರ ಕಾಲದಲ್ಲಿ ಎಷ್ಟು CBI ಕೊಟ್ಟಿದ್ದಾರೆ?
ಅಲ್ಲಿ ಹಗರಣ ನಡೆದಿದ್ರೆ ತಾನೇ CBI ಕೊಡೋದು. ಅದಕ್ಕೆ ತಾನೇ ಇಬ್ಬರು IAS officers enquiry ನಡೆಸ್ತಾವ್ರೆ. ನಡೆಸಿದ ಮೇಲೆ ಗೊತ್ತಾಗ್ತದೆ ಅದರಲ್ಲಿ ಏನು ಸತ್ಯ ಇದೆ, ಸುಳ್ಳಿದೆಯಾ, ಈ ವಿರೋಧ ಪಕ್ಷದವ್ರು ಏನು ಆಪಾದನೆ ಮಾಡ್ತಾ ಇದ್ದಾರೆ, ಸುಳ್ಳಿದೆಯಾ ಸತ್ಯ ಇದೆಯಾ ಅಂತ ಗೊತ್ತಾಗ್ತದೆ. ರೈತರುಗಳು ಕೊಟ್ಟಿದ್ದಾರಾ ಇಲ್ಲ ಅನ್ನೋದು ಪ್ರಶ್ನೆ. ರೈತರುಗಳು ಕೊಡಿದಿರ ಬೇರೆ ಮೂರನೇ ವ್ಯಕ್ತಿಗಳು ಕೊಟ್ಟಿದ್ದಾರೆ ಅನ್ನೋದು BJPಯವರ ಆಪಾದನೆ. ಅದಕ್ಕೇ ಎರಡು IAS ಆಫೀಸರ್ಗಳವರ ನೇತೃತ್ವದಲ್ಲಿ ಎನ್ಕ್ವೈರಿ ಮಾಡಲಿಕ್ಕೆ ಕೊಟ್ಟಿದ್ದೀವಿ. 4 ವಾರಗಳ ಸಮಯ ಕೊಟ್ಟಿದ್ದೀವಿ. 4 ವಾರಗಳ ಸಮಯ ಕಳೀದಿರನೇ ಇವರು CBI ಕೊಡಬೇಕು, FBI ಕೊಡಬೇಕು, ಇನ್ನೊಂದು ಯಾವುದಕ್ಕೂ ಕೊಡಬೇಕು ಅಂದರೆ ಆಗ್ತದಾ? ಇದನ್ನೆಲ್ಲ BJPಯವರು ಮತ್ತು JDS ಅವರೆಲ್ಲ ಹೇಳ್ದಂಗೆ ಮಾಡೋಕ್ಕಾಗಲ್ಲ. ಸರ್ಕಾರ ಇದೆ, ತಂದೆ ಸಿಸ್ಟಮ್ ಇದೆ, ಅದು ಕಾರ್ಯನಿರ್ವಹಿಸ್ತದೆ.
Sir H Vishwanath.
ಏನೇ ಆಗಿದೆ ಅಂತ ಯಾಕೆ ನಮ್ಮ ಸ್ಟೇಟಲ್ಲಿ ಪೊಲೀಸ್ ಇಲ್ವಾ? ನಮ್ಮ ಸ್ಟೇಟಲ್ಲಿ ನಮ್ಮ ಅಧಿಕಾರಿಗಳಿಲ್ವಾ? ಏನು ಎಲ್ಲನೂ ಮಾತಕ್ಕೆ ಮುಂಚೆನೇ ಎಲ್ಲ ಏನು ಹಗರಣ ಆಗಿದ್ರೆ ತಾನೇ ಏನಾದರೂ ಕೊಡೋದು ಅಲ್ಲಿ. ಅದಕ್ಕೆ ಮುಂಚೆ CBI ಹಂಗಾದ್ರೆ BJPಯವ್ರು ಏನು ಮಹಾ CBI ಕೊಟ್ಬಿಟ್ಟು ಇದು ಮಾಡಾಕ್ಬಿಟ್ಟವ್ರೆ. ನಮ್ಮ ಪೊಲೀಸೆಲ್ಲ investigation ಮಾಡೋರು.
ಅವ್ರ ಕಾಲದಲ್ಲಿ ಎಷ್ಟು CBI ಕೊಟ್ಟಿದ್ದಾರೆ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.